ಹಾಯ್ ಹಾಲ್, ಎಲ್ಲರಿಗೂ ನಮಸ್ಕಾರ. Welcome back to my channel. ಇವತ್ತಿನೊಂದು ಸಿಂಪಲ್ ವಿಡಿಯೋ ಇಲ್ಲಿ ಶೇರ್ ಮಾಡ್ಕೊತಾ ಇದ್ದೀನಿ. ನಮ್ಮ ಮನೆ ಪಕ್ಕ ಇಲ್ಲಿ ಮೋಲ್ಡ್ ಹಾಕಿದ್ದಾರೆ. ಇವಾಗೆಲ್ಲ ಮಳೆ ಬರ್ತಿದೆ ಅಲ್ವಾ, ಮೋಲ್ಡ್ ಹಾಕಿರೋದಕ್ಕೆ ಸ್ಟಾಪ್ ಮಾಡಿದ್ದಾರೆ. ಸ್ವಲ್ಪ ಮಣ್ಣೆಲ್ಲ ಹಾಕ್ಬಿಟ್ಟು ಹಂಗೆ ಬಿಟ್ಟಿದ್ದಾರೆ. ಅಲ್ಲಿ ನೋಡಿ ಈ ಥರ ಸೊಪ್ಪು ಎಷ್ಟು ಚೆನ್ನಾಗಿ ಬಿಟ್ಟಿದೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಅವರು ಮಣ್ಣು ಹಾಕಿದ್ದಾರೆ, ಅದರಲ್ಲೇ ಸೊಪ್ಪು ಬಿಟ್ಟಿದೆ. ಈ ಪ್ರಕೃತಿನೇ ಹಾಗೆ ಅಲ್ವಾ, ಮಳೆ ಬಂದರೆ ಸಾಕು ಎಷ್ಟು ಚೆನ್ನಾಗಿ ಸೊಪ್ಪು ಎಲ್ಲ ಬಿಡುತ್ತೆ ಅಂತ ಹೇಳ್ಬಿಟ್ಟು. ನ್ಯಾಚುರಲಾಗಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ ಗೊತ್ತಾ. ನನಗಿದು ನೋಡಿ ಆಶ್ಚರ್ಯನೇ ಆಗ್ಬಿಡ್ತು. ಅಷ್ಟು ಚೆನ್ನಾಗಿ ಮಳೆ ಬರ್ತಿದೆ ಇವಾಗ, ಅದಕ್ಕೆ ಎಲ್ಲಿ ನೋಡಿದ್ರು ಬರೀ ಈ ಥರ ಸೊಪ್ಪುಗಳೆಲ್ಲ ಚೆನ್ನಾಗಿ ಸಿಗ್ತಾ ಇರ್ತವೆ. ನಮ್ಮೂರ ಸೈಡ್ ಅಂತೂ ಇನ್ನೂ ತುಂಬಾ ಚೆನ್ನಾಗಿ ಸಿಗ್ತಾ ಇರ್ತವೆ. ನಮ್ಮಮ್ಮವ್ರು ಯಾವಾಗಲೂ ಹೋಗ್ತಾ ಇರ್ತಾರೆ ಕಿತ್ಕೊಂಬರೋಕ್ಕೆ. ಕಿತ್ಕೊಂಬಂದು ಈ ಥರ ಮಶ್ರೂಪ್ ಮಾಡಿದ್ರೆ ಅದ್ರ ರುಚಿನೇ ಬೇರೆ, ಎಷ್ಟು ಚೆನ್ನಾಗಿರುತ್ತೋ ಅದಂತೂ ತುಂಬಾ ಚೆನ್ನಾಗಿರುತ್ತೆ. ನಾವಿಲ್ಲಿ ದುಡ್ಡು ಕೊಟ್ಟು ಎಷ್ಟೇ ಚೆನ್ನಾಗಿರೋ ಸೊಪ್ಪು ತಗೊಂಬಂದು ಮಾಡಿ ತಿಂದ್ರೂ ಅದ್ರ ಟೇಸ್ಟ್ ಬರಲ್ಲ. ಏನಿದ್ರು ಹಳ್ಳಿಯಲ್ಲಿ ಸಿಗುತ್ತಲ್ವ ಸೊಪ್ಪು, ಅದರಲ್ಲಿ ಸಾಂಬಾರು ಮಾಡೋದೇ ತುಂಬ ಟೇಸ್ಟಿಯಾಗಿ ಬರುತ್ತೆ, ಅದೇ ಚೆಂದ. ನೋಡಿ ಇಲ್ಲಿ ಕಡಲೆ ಗಿಡ ಹಾಕಿದ್ದಾರೆ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಇದು ನೈಟು ಒಂದು 4 ಅಣಬೆ ಸಿಕ್ಕಿದ್ವು. ಇವು ನ್ಯಾಚುರಲ್ ಆಗಿರೋ ಅಂಥ ಅಣಬೆ. ಇದು ಮಶ್ರೂಮ್ ಎಲ್ಲ ಬೆಳೀತಾರಲ್ಲ ಆ ಥರ ಅಲ್ಲ, ಇದು ನೆಲದಲ್ಲೇ ಸಿಕ್ಕಿರೋ ಅಂಥ ಅಣಬೆ ಇವು. ಇವಾಗ ಮಳೆಗಾಲ ಅಲ್ವಾ, ಹೊಲದಲ್ಲೆಲ್ಲ ಚೆನ್ನಾಗಿ ಸಿಗ್ತವೆ. ಇವಕ್ಕೋಸ್ಕರನೇ ಬೆಳಗ್ಗೆ 5 ಗಂಟೆಗೆ ಎದ್ದು ಹೋಗಿ ಎಲ್ಲರೂ ಎಷ್ಟೊಂದು ಜನ ಈ ಥರ ಎಲ್ಲ ಅಣಬೆ ಎಲ್ಲ ಕಿತ್ಕೊಂಬಂದು ಸಾಂಬಾರು ಮಾಡ್ತಾರೆ. ಇದರಲ್ಲಿ ಸಾಂಬಾರು ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ ಇದರಲ್ಲಿ ಜಾಸ್ತಿ ಮಣ್ಣಿರುತ್ತೆ, ಅದನ್ನು ನೀಟಾಗಿ ವಾಶ್ ಮಾಡ್ಕೊಬೇಕು. ಒಂದು 3-4 ಸಲ ನೀಟಾಗಿ ಮಣ್ಣೇನು ಇಲ್ಲದೆ ಇರೋ ಥರ ನುಸಿ ಮಣ್ಣೆಲ್ಲ ಇರುತ್ತೆ, ಇಲ್ಲದೆ ಇರೋ ಥರ ನೀಟಾಗಿ ವಾಶ್ ಮಾಡ್ಕೊಬೇಕು. ಒಂದು ನಾಲ್ಕೇ ನಾಲ್ಕು ಅಣಬೆ ಸಿಕ್ಕಿದ್ವು ಅಂತ ಯಾರೋ ತಂದು ಕೊಟ್ಟಿದ್ರು, ಹಂಗಾಗಿ ನಾನಿಲ್ಲಿ ಮಾಡ್ತಾಯಿದ್ದೀನಿ. ಸಿಂಪಲ್ಲಾಗಿ ಮಾಡ್ಕೊತಾ ಇದ್ದೀನಿ, ಅದನ್ನು ನಾನಿಲ್ಲಿ ಶೇರ್ ಮಾಡ್ಕೊತಾ ಇದ್ದೀನಿ. ನೋಡಿ ಈ ಥರ ಎಲ್ಲ ಹಚ್ಚಿಟ್ಕೊಂಡಿದ್ದೀನಿ. ನೆಕ್ಸ್ಟ್ ಇವಾಗ ಒಂದು ಪಾತ್ರೆ ಇಟ್ಕೊಂಡ್ಬಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಜಾಸ್ತಿ ಏನಿಲ್ಲ, ಒಂದು 4 ಸಿಕ್ಕಿದ್ದಲ್ವ, ಒಂದು ಇಬ್ಬರಿಗಾದರೆ ಆಗುತ್ತೆ ಅಷ್ಟೇ. ಇದರಲ್ಲಿ ಹಾಲು ಹಾಕಿ ಸಾಂಬಾರು ಮಾಡ್ತಾರೆ, ತಿರ್ಗಾ ಮಸಾಲೆ ಎಲ್ಲ ಇಟ್ಬಿಟ್ಟು ಸಾಂಬಾರು ಮಾಡ್ತಾರೆ. ಜಾಸ್ತಿ ಇದ್ದರೆ ಆ ಥರ ಮಾಡ್ಕೊಬೋದು. ಜಸ್ಟ್ ಒಂದು 4 ಇದ್ವಲ್ಲ, ಹಂಗಾಗಿ ನಾನು ಸುಮ್ಮನೆ ಈ ಥರ ಫ್ರೈ ಥರ ಮಾಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಮಾಡ್ತಾಯಿದ್ದೀನಿ. ಅದು ಎಣ್ಣೆ ಎಲ್ಲ ಬಿಸಿಯಾಗಿದ್ದಾದಮೇಲೆ ಇದಕ್ಕೆ ಸಾಸಿವೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಎಲ್ಲ ಹಾಕ್ಕೊಂಡಿದ್ದಾದಮೇಲೆ ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಮತ್ತು ಈರುಳ್ಳಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಈ ಅಣಬೆ ಅದನ್ನು ನೀಟಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ತೊಳೆದ್ಬಿಟ್ಟು, ಅದನ್ನ ಇಲ್ಲಿ ಸೇರಿಸ್ಕೊತಾ ಇದ್ದೀನಿ. ಈ ಅಣಬೆನ ನೀಟಾಗಿ ಫ್ರೈ ಮಾಡ್ಕೊಬೇಕು ಎಣ್ಣೆಲೆ, ಯಾಕಂದರೆ ಹಸಿ ವಾಸನೆ ಇರುತ್ತೆ, ಹಸಿ ಹಸಿ ಸ್ಮೆಲ್ ಬರ್ತಾ ಇರುತ್ತೆ. ಅದೆಲ್ಲ ಹೋಗೋ ಥರ ನೀಟಾಗಿ ಫ್ರೈ ಮಾಡ್ಕೊಬೇಕು. ನೋಡ್ತಾ ಇರ್ಬೋದು ನಾನಿಲ್ಲಿ ಎಷ್ಟು ನೀಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ ಅಂತ ಹೇಳ್ಬಿಟ್ಟು. ಬೇಗನೆ ಫ್ರೈ ಆಗುತ್ತೆ, ಹಸಿ ವಾಸನೆ ಹೋಗೋವರೆಗೂ ನೀಟಾಗಿ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಇದಕ್ಕೆ ಸ್ವಲ್ಪ ಡ್ರೈ ಮಸಾಲ ಸೇರಿಸ್ಕೊತೀನಿ. ಸ್ವಲ್ಪ ಅರಿಶಿನ ಪುಡಿ ಮತ್ತು ಸ್ವಲ್ಪ ಧನಿಯಾ ಪುಡಿ, ಸ್ವಲ್ಪ ಉಪ್ಪು. ಇದು 3 ಐಟಮ್ ಸೇರಿಸ್ಕೊಳ್ಳೋದು ತುಂಬಾ ರುಚಿಯಾಗಿ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಈ ಥರ ಸ್ವಲ್ಪ ಸಿಗುತ್ತಲ್ವ ಅಣಬೆ, ಅವಾಗೆಲ್ಲ ಈ ಥರ ಆರಾಮಾಗಿ ಫ್ರೈ ಮಾಡ್ಕೊಬೋದು. ಹಾಲೆಲ್ಲ ಹಾಕಿ ಮಾಡ್ತಾರೆ, ಅದು ಇನ್ನೂ ರುಚಿಯಾಗಿ ಬರುತ್ತೆ. ಮಸಾಲೆ ಎಲ್ಲ ಇಟ್ಟು ಮಾಡಬೇಕಂದ್ರೆ ಸ್ವಲ್ಪ ಜಾಸ್ತಿ ಅಣಬೆ ಇರಬೇಕು, ಆವಾಗ ಅದು ಚೆನ್ನಾಗಿರುತ್ತೆ. ಸ್ವಲ್ಪ ಅಣಬೆ ಇದ್ದಾಗ ಈ ಥರ ಒಂದು 5 ಮಿನಿಟ್ಸಲ್ಲೇ ಮಾಡ್ಕೊಂಬಿಡ್ಬೋದು. ನೋಡಿ ಅಣಬೆದು ಹಸಿ ವಾಸನೆ ಎಲ್ಲ ಹೋಗಿದ್ದಾದಮೇಲೆ ಒಂದು ಗ್ಲಾಸಷ್ಟು ನೀರು ಹಾಕಿ ನೀಟಾಗಿ ಫ್ರೈ ಬೇಯಿಸ್ಕೊತಾ ಇದ್ದೀನಿ. ಬೇಯಿಸ್ಕೊಂಡಿದ್ದಾದಮೇಲೆ ನೋಡಿ ಇವಾಗ ರೆಡಿಯಾಗಿದೆ. ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಹಾಕಿದರೆ ಅಣಬೆ ಫ್ರೈ ರೆಡಿ.
ಇದೊಂದು ಸಿಂಪಲ್ ವಿಡಿಯೋ. ಈ ವಿಡಿಯೋ ನಿಮಗೆ ಹೆಂಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇರೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು.